ಆ
ನೋಡಿ
ಹೆಂಗ ಸತ್ತರ ಯಾರು ತಿರ್ಬ್ಯಾಕ ಬರತ್ತೀನು?
ತಂಗಿ, ನೋಡೋನ್ ಕರಿದಾಡಿ.
ಆ ಹಾ, ತಿಂಡಿ ಅದಕ್ಕ ಯಾನ್ ನೋಡ್ಯಾಳು ಈಕಿ?
ತಂಗಿ ಚಂದನಿಲ್ಲ.
ಹ್ಮ್, ಬಾಳ ಚಂದನ.
ಏ ತಂಗಿ,
ಓಯ್,
ನಾ ಇವನ್ ಸಂಗಟ ಓಡಿ ಹೋಲ್ಯಾ?
ಸೋಮವಾರ ನಿಂದ್ರ ನಿನ್ ಹೆಂಗ ಸತ್ತರ ಯಾರು ತಿರ್ಬ್ಯಾಕ ಬರತ್ತೀನು?
ನಾ
ಮೊದಲೇ ರಾದ್ರ ಹ್ಯಾಂಡ್ರಿದ್ದೇವ, ಅದ್ರ ಕೂಡ ಓಡಿ ಹೋದಿ ಐತಿ.
ನಾ ಸುಮ್ ಅಂದಿನ ಹೇಳು.
ಮಂದಿ.
ಹ್ಞೂ ಯವ್ವ, ನಾ ಸುಮ್ ಅಂದಿದ. ಏ ತಂಗಿ, ಅವನಿಗೆ ಮಾತಾಡ್ಸ.
ಆ ಏ ಮಾತಾಡ್ಸೆ, ಓಡಿ ಹೊಂಟಿದಲ್ಲ, ಮಾತಾಡ್ಸಲ್ಲ ಈಗ.
ನಾನೇ ಮಾತಾಡ್ಸ್ಲ್ಯಾ?
ಹ್ಮ್
ಯಾವೂರ ಯಪ್ಪ ನಿಂದು?
ಮೇರಾ ಗಾಂವ್
ಹ್ಮ್ ಮೇರೆ ಗಾಂವ್ ನಾಂದು ನೋಡೋಣ ಹಾಕೆ ಮೇರೆ ಗಾಂವ್ ಅಂತ.
ನಮ್ ತಂಗಿದನ್ ಸ್ವರ್ಗದ ಐದು ಮ್ಯಾಲ.
ಏ ಯಾನೊಬ್ರಿಗೆ ಹೇಳಿದ್ರು ಮೇರೆ ಗಾಂವ್ ಅಂತ ನಮ್ಕ ಗಾಂವ್ ಇದ್ದೀರಲ್ಲ ಹಾಟ್ಯ.
ಎಂ ಸಿಸ್ಟ್ರ
ಏ ಎಲ್ಲ ಎಮ್ ಎಲ್ ಸಿಸ್ತಾವ, ಕ್ವಾಣೆ ಆಡ್ ಉಚ್ಕೊಳತ್ತವ.
ಆ ಏ
ಹಾ
ಕನ್ನಡ ಬರ್ತಾ ಇಲ್ಲ ಕೇಳ ನಿನ್ನ.
ಕನ್ನಡದ ಬರ್ತಾವಲ್ಲ ಹೋತ ನನ್ನ ಹಾಟ್ಯ.
ಕನ್ನಡ ಕನ್ನಡ ಥೋಡಾ ಥೋಡಾ ಆತೆ ಚೋಕ್ರಿ, ಥೋಡಾ ಥೋಡಾ ಆತೆ.
ಹ್ಮ್ ಎಟ್ ಚೋಕ್ರಿ ಅನ್ಬೇಡ ನನ್ನ ಹಾಟ್ಯ. ನಾವ್ ರಾತ್ರ ಹೆಂಡ್ರಿದ್ದೆವು.
ನಿಮ್ದಕ್ಕೂ ಏನು ಅನ್ಬೇಕು ಚೋಕ್ರಿ?
ಸಾವುಕಾರ್ತಿ ಅನ್ಬೇಕು
ಹಾ ಹೇಳು ಸೌಕರ್ತಿ, ಹೇಳು.
ನೋಡಿ, ಹೇಳಲ್ಲ ಎಲ್ಲ ಬಿಟ್ಟು.
ಏ ಅವ್ ಹಂಗೆ ಮಾತಾಡ್ತಾವ.
ಇದು ಎಲ್ಲಿದ್ ಬಂದ ಯಾರಕೊಂಡು ಜಂಗಲ್ದಂದು. ಹಾ ಇರ್ಲಿಯಪ್ಪ, ಸಾವುಕಾರ್ತಿ ಅನ್ನತ್ತವ.
ನಿನಗೆ ಎಟ್ಟೆ ಎಟ್ಟು ಬರ್ತಾವ?
ಆ ಥೋಡಾ ಥೋಡಾ ಆತೆ ಸೌಕರ್ತಿ, ಅಲ್ಲಿ ಹೇಳು, ಇಲ್ಲ ಸೌಕರ್ತಿ ಇಲ್ಲಿ ಹೇಳು. ನಿಮ್ಗೆ ಏನು ಬೇಕು ಹೇಳು ಸೌಕರ್ತಿ, ನಿಮಗೆ ಏನು ಬೇಕು ಹೇಳು ಸೌಕರ್ತಿ.
ಆ ನನಗ ನೀನೇ ಬೇಕು.
ಅದ್ರ ಅದ್ರ ಕಡೆ ಓಡಿ ಹೋಗಿದೆ ನೀನ.
ಏನು ಸೌಕರ್ತಿ ಅದು ಚೋಕ್ರಿ ಹಂಗ್ಯಾಕೆ ಮಾಡ್ತಾವು?
ಅವು
ಅದಾಗ ನೀನ್ ನೋಡ್ಯಾರ ಸೌಕರ್ಯ ಮತ್ ಸೌಕರ್ಯ. ಹಾ ಹಂಗ ಮಾತಾಡೋಣ.
ಸೌಕರ್ತಿ ಸೌಕರ್ತಿ ಅವು ಹಂಗ್ಯಾಕು ಮಾಡ್ತಾವು?
ಅವ್ ಹಂಗ ಯಾರ್ ದನ ಮಾಡ್ಯಾರ ನಮ್ಗ ಹಂಗ್ಯಾಕ್ ಮಾಡ್ತಾವು, ಹಿಂಗ್ಯಾಕ್ ಮಾಡ್ತಾವು.
ಏ ನಾ ಹಾಟ್ಯ ನಮ್ ತಂಗಿ ನಮ್ ತಂಗಿ ದನ ಮಾಡಿದಿ.
ನಾವ್ ನಾವ್ ಹೆಣ್ಮಕ್ಳಿಗಾರ ಕಾಣಿಸ್ತೇವೆ ನಿನ್ ಕಣ್ಣಾಗ.
ಇಲ್ಲ ಸೌಕರ್ತಿ, ನಿಮಗೆ ಏನ್ ಬೇಕು ಹೇಳು ಸೌಕರ್ತಿ.
ಏ ನೀ ಈ ಕಡೆಕ್ ಬಂದಿಯಪ್ಪ.
ಹಾ ಹ್ಮ್
ನಾವು ಹಾವಿಂದು ಆಟ ಮಾಡ್ತಾವು, ಜಾದೂ ಮಾಡ್ತಾವು.
ಹಾವಿನ ಆಟ ಮಾಡ್ತಿ? ಹಾ ಯಾವ್ಯಾವ ಮಾಡ್ತೀಯಪ್ಪ ಆಟ?
ಆಟ ಏಕ್ ಜಾದೂ, ಏಕ್ ಮೋಡಿ, ಏಕ್ ಚಾಡಿ, ಏಕ್ ಹಾವಿಂದು ಆಟ ಮಾಡ್ತಾವು.
ಹಾ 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 ಹ್ಮ್
ನಮ್ ಚಾಡಿ ಮೋಡಿ ಏನ್ ಬೇಡ.
ಚಾಡಿ ಮೋಡಿ ಏನು ಬೇಡಪ್ಪ, ಆ ಹಾವಿನ ಆಟ ಮಾಡ್ಕರೆ. ಹಾವಿನ ಏಸ್ ಜಾತಿ ಹಾವ?
ಸಾಪ್ಕಾ ಜಾತ್ ಕೆತ್ತ ಜಾತ है, तीन जात है, तीन.
ಹಾ ಹಾ ಜಾತಿ ಎಸ್ ಎಸ್ ಜಾತಿ ಅವ? ಹಾ ಮೂರ್ ಜಾತಿ ಅವ.
हाँ, एक क्यारी, एक नागिन, एक मणमुख.
ಯಾವ್ಯಾವಪ್ಪ? ಹಾ ಹಾ
ಅದು ಚೋಕ್ರಿ ಹಂಗ್ಯಾಕು ಮಾಡ್ತಾವ್.
ಏನಲ್ಲ ಹಾಟ್ಯ ಮಣ್ಣು ಮುಖ ಅಂದಿ, ಮಣ್ಣು ಮುಖದೇವ್ ನಾವು.
ಪಕ ಪಕ ನಮ್ ತಂಗಿ ಮಣ್ಣು ಮುಗ್ಸು.
ಮತ್ ಹಂಗ್ಯಾಕ ಮಾಡ್ತಾವತ್ತ?
ಏನು ಚೋಕ್ರಿ ಹಾವಿಂದು ಆಟ ಮಾಡವು.
ಆ ಹ್ಮ್ ಒಂದ್ ಹಾವಿನ ಆಟ ಮಾಡಿ ತೋರ್ಸಪ್ಪ.
ಏ ಹಾವಿಂದ ಆಟ ಮಾಡ.
देखो छोकरी, हाँ बहुत बेरकी है, छोड़े गिरे तो सीरी गिरी में जाएगा.
ಹಾ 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 ಏ ನಾವು ಚೋಡಿದಾರ ಅವ್ ನಮ್ಮ.
ಏ ಚೋಡಿದಾರ ನಮ್ ತಂಗಿ ಪಾರ್ಗೋ ಸ್ವಾಟೆ ಬಿಡು.
ಹಾ ಅವ್ಕರ್ದ ಬಿಡು ಅಲ್ಲಿ ಹೋಲಿ.
ಆ
ಚೋಟಿ में सोतो ನಮ್ದು ನಾಗಪ್ಪವು.
ಹಾ ಹಾ
ಯಾರಾದ್ರೂ ಈ ಊರಾಗ ಹಂಗ್ ಮಾಡಂಗಿಲ್ಲ.
ಎಲ್ಲ ಎತ್ತ ಆ ಕಡೆ ಓಡ್ಲಿ.
ಯಾರು ಒಂದ್ ರೂಪಾಯಿ ಎರಡು ರೂಪಾಯಿ ಹತ್ತು ರೂಪಾಯಿ ನಮಗೂ ನಾಗಪ್ಪಗೂ ಹಾಲಾಗ್ತಾವ್, ನಮಗೂ ರೊಕ್ಕ ಕೊಡ್ತಾವ್, ನೀವು ಕೊಡ್ತೇವ್,
ಹಾ ಆಯ್ ನಾವು ಕೊಡ್ತೇವ್ ಕೊಡ್ತೇವಪ್ಪ ಕೊಡ್ತೇವ್. ಹಾ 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 ನೀ ಹ್ಞೂ ಯವ್ವ.
ನೀವು ಕೊಡ್ತಾವ್.
ಹಾ
ಹಾವಿಂದು ಆಟ ಮಾಡ್ಲಿ, ನೀವು ನೋಡ್ತಾವ್.
ಆ ನಾಚಬೇಡ ನಾರಿ, ನಾವುಗರ ಬಂದಿನಿ ಬಾರೆ. ಏನ ಬೇಡ
ಬೇಡ ಹುಡುಗಿ ಕೊಡಲಾಕ ಬಂದೆ,
ಏನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನಿ ಬಾರ.
ನಾಗಾರ ಬಂದಿನ ಬಾರ, ನಾಗಾರ ಬಂದಿನ ಬಾರ, ಏನ ಬೇಡತಿ ಬೇಡ ಹುಡುಗಿ ಕೊಡಲಾಕ ಬಂದಿನ ಬಾರ, ಏನ ಬೇಡತಿ ಬೇಡ ಹುಡುಗಿ ಕೊಡಲಾಕ ಬಂದಿನ ಬಾರ. ಯಾರು ಹತ್ತು ರೂಪಾಯಿ ಎರಡು ರೂಪಾಯಿ ಐದು ರೂಪಾಯಿ ಹಾಕಿದ್ರೆ ನಾಗಪ್ಪಗೂ ನಮಗೂ ಒಟ್ಟಿಗೆ ಆಗ್ತಾವ, ನಾಗಪ್ಪಗೂ ಒಟ್ಟಿಗೆ ರೊಕ್ಕ ಆಗ್ತಾವ, ಹಾಲಾಗ್ತಾವ.
ನಾವುಗರ ಬಂದಿನಿ ಬಾರ, ನಾಚಬೇಡ ನಾರಿ, ನಾವುಗರ ಬಂದಿನಿ ಬಾರ. ಏನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನಿ ಬಾರ. ಏನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನಿ ಬಾರ.
ನಾಚಬೇಡ ನಾರಿ ನಾವುಗಾರ ಬಂದಿನ ಬಾರ, ನಾಚಬೇಡ ನಾರಿ ನಾವುಗಾರ ಬಂದಿನ ಬಾರ, ಏನ ಬೇಡತಿ ಬೇಡ ಹುಡುಗಿ ಕೊಡಲಾಕ ಬಂದಿನ ಬಾರ, ಏನ ಬೇಡತಿ ಬೇಡ ಹುಡುಗಿ ಕೊಡಲಾಕ ಬಂದಿನ ಬಾರ.
ಹಾಲ ತಂದಿನಿ ಬಾರ ಪೋರಿ, ಹಾಲ ಮಾಡ್ತೀನಿ ಬಾರ.
ತಂದಿನ ಬಾರ ಪೋರಿ, ಅವ ತಂದಿನ ಬಾರ,
ಹಾವ ತಂದಿನಿ ಬಾರ ಹೋರಿ, ಹಾವ ತಂದಿನಿ ಬಾರ.
ಅವ ತಂದಿನ ಬಾರ ಪೋರಿ, ಅವ ತಂದಿನ ಬಾರ,
ಹಾವ ತಂದಿನಿ ಬಾರ, ನಿನ್ನ ಮೆತ್ತನ ಗೈಯ ತಾರ. ಹಾವ ತಂದಿನಿ ಬಾರ, ನಿನ್ನ ಮೆತ್ತನ ಗೈಯ ತಾರ. ಏನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನಿ ಬಾರ. ಏನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನಿ ಬಾರ.
ನಾಚಬೇಡ ನಾರಿ ನಾವುಗಾರ ಬಂದಿನ ಬಾರ, ನಾಚಬೇಡ ನಾರಿ ನಾವುಗಾರ ಬಂದಿನ ಬಾರ, ಏನ ಬೇಡತಿ ಬೇಡ ಹುಡುಗಿ ಕೊಡಲಾಕ ಬಂದಿನ ಬಾರ, ಏನ ಬೇಡತಿ ಬೇಡ ಹುಡುಗಿ ಕೊಡಲಾಕ ಬಂದಿನ ಬಾರ.
ಹಾವ ತಂದಿನಿ ಬಾರ ಹೋರಿ, ಜಾಗ ಬಾರ, ಅವ ತಂದಿನ ಬಾರ ಪೋರಿ, ಅವ ತಂದಿನ ಬಾರ, ಅವ ತಂದಿನ ಬಾರ ಪೋರಿ, ಜಾದು ಮಾಡ್ತೀನಿ ಬಾರ, ಅವ ತಂದಿನ ಬಾರ ಪೋರಿ, ಜಾದು ಮಾಡ್ತೀನಿ ಬಾರ, ಜಾದು ಮಾಡ್ತೀನಿ ಬಾರ, ನಿನ್ನ ಮೆತ್ತನ ಸೊಂಟ ತಾರ, ಜಾದು ಮಾಡ್ತೀನಿ ಬಾರ, ನಿನ್ನ ಮೆತ್ತನ ಸೊಂಟ ತಾರ. ಏನು ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನಿ ಬಾರ, ಏನು ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನಿ ಬಾರ.
ನಾಚಬೇಡ ನಾರಿ ನಾ ಹುಡುಗರ ಬಂದಿನ ಬಾರ, ನಾಚಬೇಡ ನಾರಿ ನಾ ಹುಡುಗರ ಬಂದಿನ ಬಾರ, ಏನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನ ಬಾರ, ಏನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನ ಬಾರ.
ನಾಚಬೇಡ ನಾರಿ ನಾವು ಬಂದಿನಿ ಬಾರ, ನಾಚಬೇಡ ನಾರಿ ನಾವು ಬಂದಿನಿ ಬಾರ.